ಅಗಳಪ್ಪ, ದೇವ್ರು ಇಲ್ಲೇ ಇದ್ದಾನೆ.
ಏನು ಈ ಕುರಿನ?
ಇವತ್ತಿನ ನಮ್ಮ ಪಾಲಿನ ದೇವರು ಇದೆ.
ಹಂಗಂದ್ರೆ
ಬಾ ಹೇಳ್ತೀನಿ. ಎಷ್ಟ್ ಹೇಳ್ತೀಯಪ್ಪ ಈ ಕುರಿಗೆ?
ಒಳ್ಳೆ ಪಗಡ್ದಸ್ ಕುರಿ ಸಮಯ ಇದು. ಎರಡ್ ದೊಡ್ಡ ನೋಟ್ ಆಯ್ತದೆ ಸಮಯ.
ಎರಡು ದೊಡ್ಡ ನೋಟು ಅಂದ್ರೆ 2,000 ರೂಪಾಯಿನಾ?
ಹೌದ್ ಸಮಯ.
ಏನಯ್ಯ, ಇಷ್ಟು ಒಳ್ಳೆ ಕುರಿಗೆ 2,000 ರೂಪಾಯಿ ಅಷ್ಟೇನಾ? ನೋಡಪ್ಪ, 2,000 ರೂಪಾಯಿ ಕೊಟ್ರೆ ಈ ಕುರಿಗೆ ಅವಮಾನ. 3,000 ರೂಪಾಯಿ ಕೊಡ್ತೀನಿ, ಇಷ್ಟ ಇದ್ರೆ ಕೊಡು, ಇಲ್ಲದ್ರೆ ಮುಂದಕ್ಕೆ ಹೋಗ್ತೀನಿ.
ಎಲ್ಲ ಹುಚ್ಚರಿರ್ಬೇಕು.
ಹುಚ್ಚ ನೀನು, ನಿಮ್ಮಪ್ಪ, ನಿನ್ ತಾತ ಅಲ್ಲಯ್ಯ. ಇಷ್ಟು ಒಳ್ಳೆ ಕುರಿಗೆ 2 ಪಟ್ಟು ಕೊಡ್ತೀನಿ ಅಂದ್ರೆ ನನ್ನೇ ಹುಚ್ಚ ಅಂತೆಲ್ಲಯ್ಯ. ನೋಡಪ್ಪ, ಈ ಕುರಿನ್ ತಗೊಂಡು ಅಲ್ಲಿ ಮೈದಾನ ಕಾಣಿಸ್ತಿದ್ಯಲ್ಲ, ಅಲ್ಲಿಗೆ ಬಾ.
ಗುರು, ನಾವ್ ಈ ವ್ಯಾಪಾರದಾಗ ದುಡ್ಡು ಮಾಡಕ್ಕೆ ಒಳ್ಳೆ ಚಾನ್ಸು. ಹ್ಞೂ ಅನ್ನು.
ನೀನ್ ಅರ್ಧ ಗಂಟೆವರೆಗೂ ನಮ್ ಜೊತೆನೇ ಇರ್ಬೇಕು, ಆಮೇಲೆ ನಿನ್ ದುಡ್ಡು ನೀನ್ ತಗೊಂಡು ಹೋಗ್ತಾ ಇರು.
ಆಯ್ತು ಬುದ್ಧಿ.
ಹಂಗಾರ್ ಬಾ.
ಕುರಿ ರೇಟ್ ಹೆಂಗಪ್ಪ?
5,000.
ನಾನ್ ಕೇಳಿದ್ದು ಕುರಿ ರೇಟು, ನಿನ್ನ ರೇಟ್ ಅಲ್ಲ.
ನಾನ್ ಹೇಳಿದ್ದು ನನ್ ರೇಟನ್ನಲ್ಲ, ಕುರಿ ರೇಟನ್ನೇ. ಇದು ಸಾಮಾನ್ಯದ ಕುರಿ ಅಲ್ಲ, ಇಂಗ್ಲೀಷಲ್ಲಿ ಮಾತಾಡುತ್ತೆ.
ಮಾತಾಡ್ಸು ನೋಡೋಣ.
ಅಡ್ವಾನ್ಸ್ ಕೊಟ್ರೇನೆ ಮಾತಾಡ್ಸೋದು.
ಅಡ್ವಾನ್ಸ್ ಕೊಟ್ಟ ಮೇಲೆ ಮಾತಾಡಿಸ್ತಿ ಅಂತ ಏನ್ ಗ್ಯಾರಂಟಿ?
ಕುರಿ ಇಂಗ್ಲೀಷಲ್ಲಿ ಮಾತಾಡಿದ ಮೇಲೆ ನೀನ್ ತಗೊಳ್ತೀನಿ ಅಂತ ಏನ್ ಗ್ಯಾರಂಟಿ?
ಯೋ, ಜಾಸ್ತಿ ಮಾತಾಡಿದ್ರೆ ಅಷ್ಟೇ.
ಏ ಸುಮ್ನೆ ಹೋಗೇ ಆಚೆ. ನಿಮ್ಮಂತ ತರ್ಲೆ ನನ್ ಮಕ್ಳು ತಗೊಳಕ ಬರ್ತೀರಾ? ಸುಮ್ನೆ ತರ್ಲೆ ಮಾಡಕ್ ಬರ್ತೀರಾ? ಏ ಸುಮ್ನೆ ಮುಚ್ಕೊಂಡ್ ಹೋಗೆ.
ಏನಂದೆ?
ಏನೇ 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 ಮಾಡ್ತೀನಿ ಹೋಗಯ್ಯ, ನಿನ್ ಕುರಿನೇ ಕೊಡಲ್ಲ, ಹೋಗಯ್ಯ ಹೋಗಯ್ಯ, ಕುರಿ ಕೊಡಲ್ಲ ಕಣಯ್ಯ, ಹೋಗಯ್ಯ.
ಏನು ಏನೀಗ? ಯೋ ಏನಯ್ಯ ಹೋಗ್ತಾ ಇದ್ರೆ ಏನಯ್ಯ ಮಾಡ್ತೀಯ? ಯೋ ಏನಯ್ಯ ಮಾಡ್ತೀಯ?
ಏ ಹೋಗಯ್ಯ, ಹೋಗು, ಹೋಗಯ್ಯ.
ಯೋ ಏನ್ ಮಾಡ್ತೀಯ ನೋಡಂದ್ರೆ?
ಎಲ್ಲ ಬಂದ್ಬಿಟ್ಟ ಕುರಿ ತಗೊಳಕ, ಹೋಗಯ್ಯ.
ಏಯ್ ಕೊಡು ಕೊಡು. ಕ್ಯಾರೇ ಅಕಲ್ ಹೇ ಕ್ಯಾ? ಬೇಪಾರ ಮಾಡೋದು ಜಾಗದಾಗೆ ಗಲಾಟೆಗೆ ಮಾಡ್ತಾರೆ.
ಹೋಗಿರಿ.
ಬೇಪಾರ ಮಾಡೋದು ಜಾಗ ಅಂದ್ರೆ ಮಹಾಲಕ್ಷ್ಮಿ ಜಾಗ ಇದ್ದಂಗೆ ಮಾಲೂಮ್. ಅರೆ ರೇ ರೇ ರೇ, ಕ್ಯಾ ಬಕ್ರಾ ಹೇ ಯೇ ಕುಣಿಗಲ್ ಕಾ ಬಕ್ರಾ, ಯೇ ಬನ್ನೂರ್ ಕಾ
ನಂದು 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 ಫಾರಿನ್ ಫಾರಿನ್ ಕ ಬಕ್ರಾ ಹೈ.
ಹರಿನ್ ಕಾ.
ಹ್ಮ್
ಈ ಬಕ್ರಾ ನಮ್ಗೆ ಕೊಟ್ಬಿಡು, ನಮ್ದಕ್ಕೆ ಪೈಸೆ ನಿಮ್ಗೆ ಕೊಡ್ತೀವಿ, ನಿಮ್ದಕ್ಕೆ ಮಾಲು ನಮ್ಗೆ ಕೊಟ್ಬಿಡಿ.
ರೀ ಸ್ವಲ್ಪ ಸುಮ್ಮನೆ ನಿಂತ್ಕೋತೀರಾ?
ಈಗ ನಾನ್ ನಿನ್ಗೆ ಏನ್ ಹೇಳಿದ್ದು?
ಸ್ವಾಮಿ, ಇದು ಇಂಗ್ಲಿಷ್ ಮಾತಾಡೋ ಕುರಿ, ಎಷ್ಟೇ ಆದ್ರೂ ನನಗೆ ಬೇಕಿದು.
ಇಂಗ್ಲಿಷ್ ಮಾತಾಡುತ್ತೆ.
ಈ ಬಕ್ರಾ ಇಂಗ್ಲಿಷ್ನಾಗೆ ಮಾತಾಡ್ತದೆ, ಮನುಷ್ಯರು ಮಾತಾಡೋದು ಕಷ್ಟ ಐತೆ, ಈ ಬಕ್ರಾ ಇಂಗ್ಲಿಷ್ನಾಗೆ ಮಾತಾಡ್ತೈತೆ.
ಹ್ಞೂ ಮತ್ತೆ
ಹಂಗಾದ್ರೆ ಈ ಬಕ್ರಾ ನಮ್ದಕ್ಕೆ ಬೇಕು.
ರೀ ಸ್ವಾಮಿ, ಈ ಕುರಿ ನನಗ್ ಬೇಕು.
ಏ, ಈ ಬಕ್ರಾ ನಮ್ದಕ್ಕೆ ಬೇಕು,
ರೇ ನನಗ್ ಬೇಕ್ರೇ ಇದು. ರೇ ರೇ ಬಿಡ್ರಿ ರೀ, ನಾನ್ ಮೊದ್ಲು ನೋಡಿದ್ದು.
ನಮ್ಗೆ ಬೇಕು. ಏಯ್, ಈ ಬಕ್ರಾ ನಮ್ಗೆ ಬೇಕು ಸ್ವಾಮಿ.
ರೇ ಏ
ಬರ್ರಿ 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 ಈಚೆಗೆ.
ತಂದು ಬಕ್ರಾ ನನ್ಗೆ ಬೇಕು ಅಂತ ಹೇಳಿಲ್ಲ.
ರೇ ಬರ್ರಿ ರೇ, ಜಗಳ ಆಡ್ಬಾರ್ದು ಅಂತ ನೀವೇ ಹೇಳ್ಬಿಟ್ಟು ನೀವೇ ಜಗಳ ಆಡ್ತಿದ್ರಲ್ರಿ. ನಾ ನಿಮಗೂ ಕೊಡಲ್ಲ, ಇವ್ರಿಗೂ ಕೊಡಲ್ಲ.
ಅಲ್ಲ,
ನನ್ ಕುರಿ ನಾನು ಏನ್ ಬೇಕಾದ್ರೂ ಮಾಡ್ಕೋತೀನಿ, ಹರಾಜ್ ಹಾಕ್ಬಿಡ್ತೀನಿ. ರೇ ಕುರಿ ಹರಾಜ್ 5,000 ರೂಪಾಯಿ.
7,000,
7,500,
8,000,
9,000,
9,500.
9.5 ಮೇಲೆ ಇನ್ನೂ ಅರ್ಧ ಸಾವಿರ, 10ಕ್ಕೆ ಸಾವಿರ.
10,000, 10,000 ಒಂದ್ ಸಾರಿ, 10,000 ಎರಡ್ ಸಾರಿ, 10,000 ಮೂರ್ ಸಾರಿ. ಆ ಕುರಿ ನಿಮ್ದೆ.
ಹಾ, ಮೇರಾ ನಸೀಬ್ ಜೀತ್ ಗಯಾ ರೇ.
ಮೊದ್ಲು ಅಡ್ವಾನ್ಸ್ ಕೊಡಿ,
ಅಡ್ವಾನ್ಸ್ಗೆ ಕೊಡ್ತೀವಿ, ಮೊದಲು ಇಂಗ್ಲಿಷ್ನಾಗೆ ಮಾತಾಡ್ಸ್ರಿ.
ಮೊದ್ಲು ಅಡ್ವಾನ್ಸ್ ಕೊಡ್ರಿ.
ಅರೆ ಪೆಹ್ಲೆ ಇಂಗ್ಲಿಷ್ನಾಗೆ ಮಾತಾಡ್ಸ್ರಿ.
ರೀ, ಅವ್ರನ್ನೇನ್ರಿ ಕೇಳ್ತೀರಿ?
ಏ ಮೊದ್ಲು ಅಡ್ವಾನ್ಸ್, ಮೊದ್ಲು ಅಡ್ವಾನ್ಸ್.
ತಗೊಳ್ರಿ, ನಾನೇ ಕೊಡ್ತೀನಿ.
ಹಾ ನೀವು ಕೊಡಿ, ನೀವೇ ಕೊಡಿ, ನೀವೇ ಕೊಡಿ.
ಹಾ,
ए तुम क्या देता रे? मैं देता हूँ.
ನೀವ್ಯಾರಿ ಕೊಡಕ್ಕೆ?
अरे अमानुल्लाह है नी, उनका बेटा रे, अताउल्लाह का बेटा रे, रहमतुल्लाह का बेटा रे, हिदायतुल्लाह का बेटा रे.
ಅಮಾನುಲ್ಲ ಕೋನ್, ಅತ್ತವುಲ್ಲ ಕೋನ್, ರಹಮತುಲ್ಲ ಕೋನ್, ನೀನ್ ಯಾರಾದ್ರೂ ನಂಗೆ
ಸುಮ್ಮನೆ ರೀ, ಯಾರು ಬೇಕಾದ್ರೂ ನನಗೇನ್ರಿ, ಮೊದ್ಲು ಅಡ್ವಾನ್ಸ್ ಕೊಡ್ರಿ.
ರೀ. ಅವನ್ನೇನ್ ಕೇಳ್ತೀರಿ? ನಾ ಕೊಡ್ತೀನಿ ತಗೊಳ್ರಿ.
ಅರೆ ಅರೆ, ನೀನ್ ಯಾಕೆ ಕೊಡ್ತೀಯಾ?
ಹ.
ಚುಪ್ರು. ಪೆಹ್ಲೆ ಇಂಗ್ಲಿಷ್ ನಲ್ಲಿ ಮಾತಾಡ್ಸು.
ಹಾ ಮಾತಾಡ್ತೀನಿ, ಆದ್ರೂ ಒಂದು ಕಂಡೀಷನ್.
ಕ್ಯಾ ಬೋಲು?
ಏನು ಅಂತಂದ್ರೆ, ಈ ಕುರಿ ಹತ್ರ ಇಲ್ಲಿ ಮಾತಾಡ್ಸೋದು ಒಂದೇ ಒಂದು ಇಂಗ್ಲಿಷ್ ಪದ.
ಹಾ,
ಉಳ್ದಿದ್ದನ್ನ ನಮ್ ದುಡ್ಡು ಪೂರ್ತಿಯಾಗಿ ಕೊಟ್ಟ ಮೇಲೇನೆ ನೀವು ನಿಮ್ ಮನೆ ತಗೊಂಡ ಮಾತಾಡ್ಸ್ಕೋಬೇಕು ಅಷ್ಟೇ.
ಅಚ್ಚಾ, ಬಹುತ್ ಅಚ್ಚಾ. ದಾವಣಗೆರೆ ದುಗ್ಗಮ್ಮನ್ ಜಾತ್ರೆ ಎಕ್ಸಿಬಿಷನ್ ನಾಗೆ ಇಂಗ್ಲಿಷ್ ಮಾತಾಡೋ ಕುರಿ ದುನಿಯಾದಾಗೆ ಸಿಕ್ಕಕ್ಕಿಲ್ಲ ಅಂತ ಪ್ರಚಾರ ಮಾಡಿ ನೋಡೋ ಜನರಿಗೆ 10 ರೂಪಾಯಿ ಟಿಕೆಟ್ ಮಾಡಿದ್ರೆ ನಮ್ದಕ್ಕೆ ಸಾವಿರ ರೂಪಾಯಿ ಮಾಡ್ಬೋದು. ಈ ಬಚ್ಚ ನನ್ನ ಮಕ್ಕಳಿಗೆ ಆ ಕಲ್ಲೇ ಇಲ್ಲ.
ಹಾ ನೋಡಿ, ನೀವೆಲ್ಲರೂ ಸಾಕ್ಷಿ, ಈ ಕುರಿ ಹತ್ರ ಒಂದೇ ಒಂದ್ ಇಂಗ್ಲಿಷ್ ಪದ ಮಾತಾಡ್ಸ್ತೀನಿ. ಅಪ್ಪ ಕುರಿರಾಯ, ಒಂದೇ ಒಂದ್ ಇಂಗ್ಲಿಷ್ ಪದ ಮಾತಾಡಿ ನನ್ನ ಮಾನ ಉಳಿಸ್ಬಿಡಪ್ಪ. ಹೇಳಪ್ಪ, ಏಪ್ರಿಲ್ ತಿಂಗಳಾದ್ಮೇಲೆ ಯಾವ ತಿಂಗಳಪ್ಪ? ಹೇಗೆ ಏಪ್ರಿಲ್ ತಿಂಗಳಾದ್ಮೇಲೆ ಮೇ ತಾನೆ?
ಹ್ಮ್.
ಏನಪ್ಪ ನಾನು ಹೇಳಿದೆಲ್ಲ ಸರಿ ತಾನೆ?
ಹ್ಮ್ ಹ್ಮ್.
ಎಲ್ಲೋದ ಕೃಷ್ಣ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ? ಇಲ್ಲಿಗೆ ಬಾ ಅಂತ ಹೇಳಿದ್ದೆ, ನಾನು ಕನ್ಫ್ಯೂಸ್ ಗಿನ್ಫ್ಯೂಸ್ ಮಾಡ್ಕೊಂಡ್ಬಿಟ್ನಾ? ಯಾರಪ್ಪ ನೀವು? ಏ ನಾ ಹುಡುಗಿ ಅಲ್ಲಪ್ಪ, ಹುಡುಗ.
ನಮಗ್ ಗೊತ್ತು, ಒಳಗಿರತ್ತೆಗಿ.
ಏ ಬಿಡ್ರ.
ಎಲ್ಲೊಟ್ಟೋಗ್ಬಿಟ್ಟ ಇವನು? ಅಲ್ಲೇ ಇರೋ ಅಂತ ಹೇಳಿದ್ದೀನಿ. ಅಯ್ಯೋ, 5 ನಿಮಿಷ ತಡವಾಗಿ ಬಂದಿದ್ದಕ್ಕೆ ಏನಾದ್ರೂ ಎಡವಟ್ ಮಾಡ್ಕೊಂಡ್ಬಿಡ್ತಾನಲ್ಲ ಇವನು.
ಹೇ, ಓಡಲ್ಲ, ಓಡೋ. ಎಲ್ಲಿಗೆ ಹೋಗ್ತೀನಿ ನೀನು?
ಗುರುವೆ, ಏನಿದೆಲ್ಲ?
ಎಲ್ಲ ಆಮೇಲೆ ಹೇಳ್ತೀನಿ.
ನನ್ ಬಿಟ್ಟಿದ್ರೆ ಚಿಂದಿ ಉಡಾಯಿಸ್ಬಿಡ್ತಿದ್ದೆ. ನನ್ ಮಕ್ಕಳನ್ನ ಯಾಕೆ ಹಿಂಗೆ ಹೇಳ್ಕೊಂಬತ್ತಾ ಇದ್ಯಾ?
ಏ ಸುಮ್ಮನೆ ನಡಿಯ.
ಅಯ್ಯೋ, ಮಚ್ಚ ತರದೇ ಮರ್ತ್ಬಿಟ್ನಲ್ಲಪ್ಪ, ಏನ್ ಮಾಡೋದು? ಜೈ ಮಾರುತಿ. ಎಲ್ಲಪ್ಪ ಅವನು?
ಅಕ್ಕ ನನ್ನ ಮಕ್ಕಳು
ಅಣ್ಣ ಅಣ್ಣ ಅಣ್ಣ, ನಂದೇನು ತಪ್ಪಿಲ್ಲ ಅಣ್ಣ, ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ಯಾರು
ಏಯ್, ನಮ್ ತಟ್ಟೆಗ್ ಬರ್ತೀಯಾ?
ಯಾರು ಹೊಡೆಯಕ್ಕೆ ಹೇಳಿದ್ದು?
ಕೊಟ್ಟ?
ಯಾರು ಯಾರು?
ಅವಳೆ.
ಯಾರನ್ನಾದ್ರೂ ಏಮಾರ್ಸ್ಬೇಕಲ್ಲ ಈಗ.
ಏಯ್
ಏ ಸುಮ್ನಿರು, ನಿನ್ ಕಣ್ಣಲ್ಲಿ ನೀರ್ ಬರ್ತಿದ್ರೆ ನನ್ ಕಣ್ಣಿಗ್ ನೋವಾಯ್ತದೆ.
ಏಯ್, ಯಾಕೆ ಅಳ್ತಿದ್ಯಾ?
ತಾನೆ ನನ್ ದುಬೈಗೆ ಹಣ ಮಾಡ್ಕೊಂಡ್ ಬರ್ಬೇಕು ಅಂತ ನನ್ನ ಮದ್ವೆಗಿಟ್ಟಿದ್ದ ಹಣನೆಲ್ಲ ತಗೊಂಡು ರಾತ್ರೋ ರಾತ್ರಿ ಮನೆ ಬಿಟ್ಬಿಟ್ಟು ಓಡ್ ಹೋಗಿದ್ ಸುದ್ದಿ ಕೇಳಿ ನಮ್ಮಪ್ಪ ಹಾರ್ಟ್ ಫೇಲ್ ಆಗಿ ಸತ್ತು ಹೋದ್ನಂತೆ. ನಾನಿಲ್ಲಿಗ್ ಬಂದು ದುಬೈ ಕಳ್ಸು ಅಂತ ಒಂದ್ ಹೆಂಗ್ಸಿಗೆ ನಾನ್ ತಂದಿದ್ ಹಣನೆಲ್ಲ ಕೊಟ್ಬಿಟ್ಟೆ. ಅವಳು ನನ್ನ ಬಾಂಬೆ ಕರ್ಕೊಂಡ್ ಹೋಗಿ ದುಬೈಗೆ ಅಂತ ಫ್ಲೈಟ್ ಹತ್ಸಿದ್ಲು. ಕೊನೆಗ್ ನಾನ್ ದುಬೈ ಅಂತ ಇಳಿದ್ರೆ ಇಳಿದ ಮೇಲೆ ಗೊತ್ತಾಗಿದ್ದು ಅದು ಬೆಂಗಳೂರು ಏರ್ಪೋರ್ಟು ಅಂತ. ಸರ್, 4 ದಿವಸ ಆಯ್ತು ಸರ್ ಊಟ ಮಾಡಿ.
ಏಯ್ ಅಳ್ಬೇಡ, ಇವಾಗ ಊಟ ಮಾಡ್ಬೇಕು ತಾನೆ, ನಡಿ ಮಾಡಿಸ್ತೀವಿ.
ಅಳ್ಬೇಡ, ಹೆಂಗಸ್ರ ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ರೆ ನನ್ ಕಣ್ಣಿಂದ ನೋಡಕ್ಕಾಗಲ್ಲ.
ಓಹೋ, ನಡಿ ನಡಿ ನಡಿಯಮ್ಮ.
ನಡಿ.